ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನಾವು ಭಾರತೀಯರು ಮೂಲಭೂತವಾಗಿ ಕನಸುಗಾರರು. ನಾವು ಜನರನ್ನ ನಂಬ್ತೀವಿ, ರಾಜಕಾರಣಿಗಳನ್ನ ನಂಬ್ತೀವಿ, ರಾಜಕಾರಣಿಗಳನ್ನ ಪೂಜಿಸ್ತೀವಿ ಮತ್ತು ನಮಗೆ ಸುಳ್ಳು ಮತ್ತು ಸತ್ಯದ ನಡುವಿನ ವ್ಯತ್ಯಾಸ ಗೊತ್ತಾಗಲ್ಲ. ಸೊ ನಮ್ಮಲ್ಲಿ ಕನಸುಗಳನ್ನ ಮಾರಾಟ ಮಾಡುವ ರಾಜಕಾರಣಿಗಳಿದ್ದಾರೆ, ಇವೆಂಟ್ ಮ್ಯಾನೇಜರ್ಗಳಿದ್ದಾರೆ, ಅತ್ಯದ್ಭುತವಾಗಿ ಇವೆಂಟ್ ಮಾಡ್ತಾರೆ. ಆದರೆ ಇವೆಂಟ್ ಮ್ಯಾನೇಜ್ಮೆಂಟು ಎಲ್ಲ ಏನಿದೆ ಅದು ಬದುಕಿಗೆ ಸಂಬಂಧ ಇದ್ದಿರೋದು. ಸೊ ನಾನು ಈ ಮಾತು ಹೇಳೋದಕ್ಕೆ ಬಹಳ ಕಾರಣ ಇದೆ. ಒಂದು, ಯು ಸಿ, ವಿಶ್ವ ಬ್ಯಾಂಕ್ನ ಅಂಕಿ ಅಂಶ ನನ್ನ ಹತ್ರ ಇದೆ. ವಿಶ್ವದ ಅತಿ ದೊಡ್ಡ ಸಾಲಗಾರ ಯಾರು ಅನ್ನೋ ಆ ಅಂಕಿಅಂಶಗಳನ್ನ ಇಟ್ಕೊಂಡ್ಬಂದಿದ್ದೀರಿ. ಹಾಗೂ ವಿಶ್ವದ ಅತಿ ಹತ್ತು ಅತಿ ದೊಡ್ಡ ಸಾಲಗಾರರು ದೇಶ ಯಾವುದು. ಸೊ ಇದು ಕೆಲವು ಮಹತ್ವದ ಅಂಶಗಳನ್ನು ಹೊರಗಾಗ್ತಾ ಆ ಅಂಕಿ ಅಂಶಗಳನ್ನು ನಾನು ತೆಗೆದುಕೊಂಡು ಬಂದಿದ್ದೀನಿ. ಸೊ ಅದ್ರ ಜೊತೆಗೆ ನಾವು ಭ್ರಮೆಯಲ್ಲಿ ಸುಳ್ಳಿನಲ್ಲಿ ಬದುಕ್ತಾ ಇದೀಲ್ಲ ಇದೀವಲ್ಲ ಅನ್ನುವ ಒಂದು ವಿಷಾದ ಭಾವ ಕೂಡ ನನಗೆ ಈ ಸಂದರ್ಭದಲ್ಲಿ. ನಾವೆಲ್ಲ ಫೈವ್ ಟ್ರಿಲಿಯನ್ ಡಾಲರ್ ಎಕಾನಮಿ ನಮ್ಮದು, ಆರ್ಥಿಕತೆ ಹಂಗಾಗುತ್ತೆ, ಈಗ ನಾವು ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಮಾತಾಡ್ತೀವಿ ಅಲ್ವಾ? ಸೊ ಆದರೆ ಈ ಆರ್ಥಿಕತೆಯಲ್ಲಿ ಅತಿ ಹೆಚ್ಚು ಪಾಲು ಯಾರದ್ದು? ಈ ಆರ್ಥಿಕತೆಯಲ್ಲಿ ಅತಿ ದೊಡ್ಡ ಶ್ರೀಮಂತರು ಯಾರು ಈ ದೇಶದಲ್ಲಿ? ಅಥವಾ ಸಾಮಾನ್ಯ ಜನರಿಗೂ ಈ ಆರ್ಥಿಕತೆಗೂ, ಈ ಟ್ರಿಲಿಯನ್ ಡಾಲರ್ ಆರ್ಥಿಕತೆಗೂ ಏನು ಸಂಬಂಧ ಇದೆ? ಈ ಪ್ರಶ್ನೆಗಳಿವೆ. ಯಾಕೆಂದರೆ ಇವತ್ತು ರಾಜಕಾರಣದಲ್ಲಿ, ಅಧಿಕಾರದಲ್ಲಿ ವ್ಯಾಪಾರಸ್ಥರು, ಲಾಭಕೋರರು ಕೂತಿದ್ದಾರೆ. ಅದು ಸಮಸ್ಯೆ. ಸೊ ನನ್ನ ಹತ್ರ ಈ ವರದಿ ನಿಮ್ಗೆ ಹೇಳಿದೆ ನೋಡಿ. As of the May two thousand twenty five, India owed the World Bank approximately thirty nine point three billion. The total loan portfolio and amount owed by each country are updated periodically, ಆಯ್ತಲ್ವಾ? ಅಂದರೆ ಸೊ ಕಳೆದ ಮೇ ಅಂತ್ಯದ ಹೊತ್ತಿಗೆ ಭಾರತ ವಿಶ್ವ ಬ್ಯಾಂಕ್ನಿಂದ ಪಡೆದ ಒಟ್ಟು ಸಾಲದ ಮೊತ್ತ ಮೂವತ್ತೊಂಬತ್ತು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ಸ್. ಸೊ ಈ ಇದೇನಿದೆ, ಇದು ಬಹಳ ಜನರಿಗೆ ಇದನ್ನ ಹೇಳೇ ಇಲ್ಲ. ನಾವು ಇಷ್ಟು ಸಾಲ ಮಾಡಿದ್ದೇವೆ ಅಂತ ಗೊತ್ತಿಲ್ಲ. ವರ್ಲ್ಡ್ ಬ್ಯಾಂಕರ ಸಾಲಗಾರರ ಪಟ್ಟಿಯಲ್ಲಿ ದಯವಿಟ್ಟು ಕೇಳಿ, ಮೊದಲ ಸ್ಥಾನದಲ್ಲಿ ಭಾರತ ಇದೆ.
ಸೊ ವರ್ಲ್ಡ್ ಬ್ಯಾಂಕಿಂದ ಸಾಲ ಪಡೆಯುವುದರಲ್ಲಿ ನಾವು ಪಾಕಿಸ್ತಾನವನ್ನು ಬೀಟ್ ಮಾಡಿದ್ವಿ, ಇಂಡೋನೇಷಿಯಾವನ್ನು ಬೀಟ್ ಮಾಡಿದ್ವಿ, ಬಾಂಗ್ಲಾದೇಶವನ್ನು ಬೀಟ್ ಮಾಡಿದ್ವಿ, ಎಲ್ಲರೂ ಬೀಟ್ ಮಾಡಾಕ್ಬಿಟ್ಟಿದ್ವಿ ಅತಿ ಹೆಚ್ಚು ಸಾಲ ಪಡೆದವರು. ಒಂದು ಕಡೆ ವಿಶ್ವ ಬ್ಯಾಂಕಿಂದ ಸಾಲ ಪಡಿತೀವಿ, ಇನ್ನೊಂದು ಕಡೆ ದೇಶದ ಬ್ಯಾಂಕುಗಳಿಗೆ ಉದ್ಯಮಪತಿಗಳು ಮಾಡಿರುವ ಸಾಲ ಏನಿದೆ ಅದನ್ನ ರೈಟ್ ಆಫ್ ಮಾಡಲಾಗುತ್ತೆ. ಅದು ಲಕ್ಷಾಂತರ ಕೋಟಿ ಈ ರೀತಿಯಾಗಿದೆ. ಆ ಅಂಕಿಅಂಶವೂ ಇದೆ ನನ್ನ ಬಳಿ, ಅದನ್ನು ಈಗ ನಾನು ಹೇಳೋದಕ್ಕೆ ಹೋಗಲ್ಲ. ಸೊ ನೋಡಿ, ಏನಾಗಿದೆ ಅಂದರೆ ಇಂಡಿಯಾ ಬಗ್ಗೆ ಇದು ಎರಡು ಸಾವಿರದ ಹದಿನೆಂಟರಲ್ಲೂ ಕೂಡ a report published by the World Bank in two thousand sixteen showed that India, the World Bank has provided loans to a wide range of countries with the internal low income countries. ಭಾರತವನ್ನ ಲೋ ಇನ್ಕಮ್ ಕಂಟ್ರೀಸ್ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಏನು ಹೇಳಿ, ಲೋ ಇನ್ಕಮ್ ಕಂಟ್ರೀಸ್ ಅಂದರೆ ಅತಿ ಕಡಿಮೆ ವರಮಾನವಿರುವ ದೇಶಗಳೇನಿವೆ ಆ ದೇಶಗಳಲ್ಲಿ ಭಾರತವು ಕೂಡ ಇದೆ. ಸೊ ಇದರಲ್ಲಿ ಏನು, ನಾನು ಹತ್ತು ಕಂಟ್ರೀಸ್ಗಳನ್ನು ನಿಮ್ಗೆ ಹೇಳಿದೆ, ಅದರ ಲಿಸ್ಟು ನನ್ನ ಹತ್ರ ಇದೆ ಯಾವ್ದು ಯಾವುದು ಅಂತ. ಸೊ ಮೊದಲು ಭಾರತ ಮೊದಲ ಸ್ಥಾನದಲ್ಲಿದೆ, ಎರಡನೇ ಸ್ಥಾನದಲ್ಲಿ ಇಂಡೋನೇಷಿಯಾ ಇದೆ, ಪಾಕಿಸ್ತಾನ ಮೂರು ಮೂರು ನಾಲ್ಕನೇ ಸ್ಥಾನದಲ್ಲಿ ಬರುತ್ತೆ, ಕೊಲಂಬಿಯಾ ಇದೆ, ಬೇರೆ ಬೇರೆ ಬ್ರೆಜಿಲ್ ಇದೆ, ಮೆಕ್ಸಿಕೋ, ಈ ಎಲ್ಲ ರಾಷ್ಟ್ರಗಳು ಕೂಡ ಸಾಲಗಾರರ ಪಟ್ಟಿಯಲ್ಲಿವೆ. ಅಂದರೆ ಸಿ, ನಾವು ಈ ಸಾಲ ಮಾಡಿ ತುಪ್ಪ ತಿನ್ನುವ ಲೆವೆಲ್, ಬಟ್ ಎಕಾನಮಿಯಲ್ಲಿ ಸಾಲ ಮಾಡೋದು ತಪ್ಪು ಅಂತಲೂ ನಾನು ಹೇಳ್ತಾ ಇಲ್ಲ, I don't say ಇದು. ಆದರೆ ನಾವು ಏನು ಹೇಳ್ತಾ ಇದ್ದೀವಿ, ಅದರಿಂದ ಒಂದು ಆರ್ಥಿಕತೆಯನ್ನು ನಾವು ನೋಡುವಾಗ ವಾರ್ಷಿಕ ತಲಾ ಆದಾಯ ಎಷ್ಟಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅಂದರೆ ಅದನ್ನು ಸರಳವಾಗಿ ಹೇಳೋದಿದ್ರೆ, ಈ ದೇಶದಲ್ಲಿ ಸರಾಸರಿ ಒಬ್ಬ ಮನುಷ್ಯನ ಆದಾಯ ಎಷ್ಟಿದೆ, ಆದಾಯದ ಪ್ರಮಾಣ ಎಷ್ಟಿದೆ, ಇದು ಮುಖ್ಯ. ಭಾರತದಲ್ಲಿ ಇನ್ನೂ ಕೂಡ ನಾವು ಬಡ ರಾಷ್ಟ್ರವಾಗಿಯೇ ಇದ್ದೇವೆ. ವಾರ್ಷಿಕ ತಲಾ ಆದಾಯ ವಾರ್ಷಿಕ ತಲಾ ಆದಾಯದಲ್ಲಿ ಅಂದರೆ ದೇಶದಲ್ಲಿ ಬಡವರ ಸಂಖ್ಯೆ ಜಾಸ್ತಿ ಇದೆ. ಆದರೆ ನಾವೇನು ಕ್ಲೇಮ್ ಮಾಡ್ಕೊಂಡಿದ್ದೀವಿ, ಎರಡು ಸಾವಿರದ ಹದಿನಾಲ್ಕರ ನಂತರ ದೇಶ ಬದಲಾಗೋಗ್ಬಿಟ್ಟಿದೆ. ಮೋದಿಜಿಯವರು ಇಡೀ ದೇಶವನ್ನು ಬದಲಿಸ್ಬಿಟ್ಟಿದ್ದಾರೆ. ಅಭಿವೃದ್ಧಿ ಪಥದಲ್ಲಿ ಹೋಗ್ಬಿಟ್ಟು we are competing with China, we are competing with America ಅನ್ನೋ ಮಾತನಾಡಿ. ಅಮೆರಿಕದ ಲೋನ್ ಇದೆ ವರ್ಲ್ಡ್ ಬ್ಯಾಂಕ್, ನಾನು ಹೇಳಲ್ಲ, ಅಮೆರಿಕ is loan ಇದೆ ಅವ್ರದ್ದು, ಇಲ್ಲ ಅಂತಾರೆ, ದೊಡ್ಡ ಪ್ರಮಾಣದಲ್ಲೇ ಇದೆ, ಆ ಅಂಕಿಅಂಶ ಇದೆ. ಆದರೆ ವರ್ಲ್ಡ್ ಬ್ಯಾಂಕ್ ಅಮೆರಿಕದ್ದೇನೆ, ಸಿ ಅದರ ನಿಯಂತ್ರಣ ಇರೋದಾದ್ರಿಂದ ಎಸ್.
ಅದರ ಜೊತೆಗೆ ಇನ್ನೂ ಕೆಲವು ವಿವರಗಳನ್ನು ನಾನು ನಿಮಗೆ ಹೇಳ್ಬೋದು. According to the World Bank approves seven fifty million loan to India to catalyse private this thing an efficient financial system capable of meeting the country's World Bank this thing. So ನಮಗೆ ಹಣ ಸಾಲವನ್ನು ತಿರುಗಿ ಕೊಡುವ ಶಕ್ತಿ ಇಲ್ಲ ಅಂತ ನಾನು ಅಂತ ಇಲ್ಲ. ಎಸ್, ಇಂಡಿಯಾ ಪಾಕಿಸ್ತಾನದ ರೀತಿ ಸಾಲ ತಿರುಗಿ ಕೊಡುವುದರಲ್ಲಿ ಯು ಸಿ that India ಹಿಂದೆ ಬಿದ್ದಿಲ್ಲ, ಅಥವಾ ಸಾಲ ಮಾಡದೆ ಅದನ್ನ ರೀ ಇದನ್ನು ಮಾಡೋದಕ್ಕೂ ಇಂಡಿಯಾ ಹೇಳಿಲ್ಲ, that that is okay. ಆದರೆ ನಾವು ನಂಬರ್ ಒನ್ ಸಾಲಗಾರರು. ನಾವು ಸಾಲ ಮಾಡಿ ಏನು ಮಾಡಿದ್ದೇವೆ? ಸೊ ನೀವು ಉತ್ತರ ಭಾರತದ ಡೆವಲಪ್ಮೆಂಟ್ಗಳು ನೋಡಿ, ಅಲ್ಲಿ ಈ ಬಿಹಾರದಲ್ಲಿ ಲೇಟೆಸ್ಟ್, ಗುಜರಾತ್ಗಳಲ್ಲಿ ಕಟ್ಟಿರುವಂತಹ ಸೇತುವೆಗಳೇ ಕುಸಿದು ಬೀಳ್ತಿವೆ. ಹಲವು ಯೋಜನೆಗಳಿಗೆ ನಾವು ವರ್ಲ್ಡ್ ಬ್ಯಾಂಕ್ನಿಂದ ಹಣವನ್ನು ತಂದು ಇಲ್ಲಿ ಗುಣಮಟ್ಟವನ್ನು ಕಾಪಾಡಿಕೊಳ್ಳೋದಕ್ಕೆ ನಮ್ಗೆ ಸಾಧ್ಯ ಆಗಿದೆ. ನೀವು ಉತ್ತರ ಭಾರತ ಈವನ್ ಯು ಪಿಯಲ್ಲಿನ ಕಾಮಗಾರಿಗಳು ಯಾಕೆ ಹಿಂಗಾಗ್ತಿದೆ? ಸೊ because we all ನಾವು ನೋಡ್ತಾ ಇರೋದು ಇವೆಂಟ್ ಮ್ಯಾನೇಜ್ಮೆಂಟ್ ಗೌರ್ಮೆಂಟ್. ಅಂದರೆ ಅವರು ಈ ಒಂದು ಅವರ ಪಬ್ಲಿಸಿಟಿ ಪ್ಲ್ಯಾನ್, ಅವ್ರ ಹತ್ರ ಒಂದು ರೂಪಾಯಿ ಇದ್ದರೆ ಲಕ್ಷ ರೂಪಾಯಿ ಇದೆ ಅಂತ ತೋರಿಸ್ಬಲ್ರು ಪಬ್ಲಿಸಿಟಿಯಲ್ಲಿ, ಅದು ಸತ್ಯ ಅಲ್ಲ, ಭ್ರಮೆಯನ್ನು ಸೃಷ್ಟಿಸಬಲ್ರು. ಅದರ ಜೊತೆಗೆ ಎಲ್ಲೋ ಸೇತುವೆ ಕುಸಿದ್ರೆ ಸೇತುವೆ ಕುಸಿದಿದೆ ಅಂತ ನಾವು ಮಾತನಾಡೋ ಬದಲು ನಮಗೆ ದೇವಸ್ಥಾನವನ್ನು ತೋರಿಸ್ಬಿಡಲ್ಲ. ದೇವಸ್ಥಾನವನ್ನು ತೋರಿಸಿ ಅಲ್ಲಿ ಮಂಗಳಾರತಿ ಮಾಡಿಸಿ, ಗಂಗೆ ಹತ್ತಿರ ಬಂದು ಗಂಗೆ ಆರತಿ ಮಾಡಿಸಿ. ಯು ಸಿ, ನಮ್ಮ ಈ ಧಾರ್ಮಿಕ ಭಾವನೆಗಳಿದೆಯಲ್ಲ, ಆ ಧಾರ್ಮಿಕ ಭಾವನೆಯನ್ನ ರಾಜಕಾರಣದ ಲಾಭಕ್ಕಾಗಿ ಬಳಸ್ಕೊಳ್ಳಿ. ಸೊ ಆ ಮೂಲಕ ವಾಸ್ತವ ಏನಿದೆಯಲ್ಲ, ವಾಸ್ತವವನ್ನ ಮರೆಮಾಚುವಂತ, ಅಂದ್ರೆ ಈ ನಿಯಂತ್ರಣ ಎಲ್ಲ ಇದ್ದವರು. ನನಗೆ ಇನ್ಯಾರೋ ಒಬ್ಬರು ಹೇಳಿದ್ರು, ಈ ನಮ್ಮ K S R T C electric bus ಇದೆಯಲ್ಲ, ಅದು ಯಾರಿಗೆ ಸೇರಿದ್ದು ಅಂತ ನಾನು ಹೇಳಲ್ಲ, ಅದರಲ್ಲಿ ನನಗಿನ್ನೂ ಮಾಹಿತಿ ಇಲ್ಲ, ಅದಕ್ಕೆ ನಾನು ಮಾಹಿತಿ ತೆಗ್ ತಗೋಬೇಕಾಗಿದೆ. ಅದು ಯು ಸಿ ಒಂದು ರಾಜಕೀಯ ಕುಟುಂಬಕ್ಕೆ ಸೇರಿದ್ದು ಎಲ್ಲ ಎಲೆಕ್ಟ್ರಿಕ್ ಬಸ್ಗಳು, ಅದು ಪ್ರೈವೇಟ್. ಅದು ಸ್ಲೋಲಿ ಏನು ಮಾಡ್ತಾರೆ ಅಂದರೆ, ಅವ್ರು ಯಾರೋ ಒಬ್ಬರು ನನ್ನ ಹತ್ರ ಕೇಳಿದವ್ರು ಹೇಳಿದ್ರು, ಸರ್ ಇದು ಸ್ಲೋಲಿ ಇದನ್ನ ಎಲ್ಲವನ್ನು ಪ್ರೈವೇಟೈಸ್ ಮಾಡಿ ಕೆ ಎಸ್ ಆರ್ ಟಿ ಮುಗಿಸ್ಬಿಡ್ತಾರೆ. ಎಲೆಕ್ಟ್ರಿಕ್ ಬಸ್ ಹಾಗೇನೆ, ಅವರ ಡ್ರೈವರ್ಸ್ಗಳು ಇನ್ನೊಬ್ರು ಯಾರಿದ್ದಾರೆ ಅದು ಅವ್ರು ನೇಮಿಸುವಂಥವ್ರು, ಅವ್ರಿಗೆ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಸಂಬಳ ಕೊಡ್ತಾರೆ ಅಂತ ಯಾರೋ ನನಗೆ ಹೇಳಿದ್ರು. It was shocking to me. ಅಂದರೆ ಖಾಸಗಿಯವರಿಗೆ ನೋಡಿ ಯಾವ ಯಾವ ಹಂತದಲ್ಲಿ, ಮೇಲ್ಮಟ್ಟದಲ್ಲಿ, ಮೇಲ್ ಸ್ತರದಲ್ಲಿ ಅದಾನಿ ಅಂಬಾನಿಯವರಿಗೆ, ಹೆಲ್ಪ್ ಮಾಡೋದು ಮತ್ತು ಈ ಕಂಪನಿಗಳ ಒಟ್ಟಾರೆ ಸಾಲ ಏನಿದೆ ಅದನ್ನು ವೇವ್ ಆಫ್ ಮಾಡೋದು. ಲಕ್ಷಾಂತರ ಕೋಟಿ ರೂಪಾಯಿ ಉದ್ಯಮಗಳ ಸಾಲವನ್ನು ಬ್ಯಾಡ್ ಡೆಟ್ ಅಂತ ಹೇಳಿ ಅದನ್ನ ಎತ್ತಾಕಲಾಗಿದೆ. ಇನ್ನೊಂದು ಕಡೆ ವರ್ಲ್ಡ್ ಬ್ಯಾಂಕ್ನ ಸಾಲ ತರ ಇಲ್ಲಿ ಸಾಲ ಮನ್ನಾ ಮಾಡೋದು, ರೈತರ ಸಾಲ ಮನ್ನಾ ಮಾಡಲ್ಲ, ಬಡವರ ಸಾಲ ಮನ್ನಾ ಮಾಡಲ್ಲ, ಅಥವಾ ಯಾವುದೋ ಗ್ಯಾರಂಟಿ ಯೋಜನೆಗಳ ಯಾರು ಬಡವರಿಗೆ ಅನ್ನ ಕೊಟ್ಟರೆ ಹಸಿವು ತಣಿಸೋಕೆ ಯತ್ನ ಮಾಡಿದ್ರೆ ನೋ, ಇವರು ಹಸಿವು ತಣಿಸೋದು ಯಾರ್ದಂದ್ರೆ ಅಂಬಾನಿ ಅದಾನಿ ಅಂತವರ ಹಸಿವಿದೆಯಲ್ಲ, ಅದು ಅವ್ರದ್ದು ರಾಕ್ಷಸ ಹಸಿವು. ಆ ರಾಕ್ಷಸ ಹಸಿವು ಈ ನಮ್ಮಲ್ಲಿ ಗೊತ್ತಿದೆ, ಬಕಾಸುರದ ಕಲ್ಪನೆ ಇದೆ ನಮ್ಮಲ್ಲಿ, ಗೊತ್ತಲ್ಲ. ಬಕಾಸುರನಿಗೆ ಎಷ್ಟು ಕೊಟ್ಟಿರ್ತೀವಿ ಈ ಉದ್ಯಮಿಗಳು ಬಕಾಸುರರು. ಈ ಬಕಾಸುರರ ಹೊಟ್ಟೆ ತುಂಬುವ ಕೆಲಸವನ್ನ ನಾವು ಏನ್ ಮಾಡ್ತಿದ್ವಿ, ವರ್ಲ್ಡ್ ಬ್ಯಾಂಕಿಂದ ಹಣ ತಂದು ತುಂಬ್ತಾ ಇದ್ವಿ. ಅದರ ಜೊತೆಗೆ ಬಹುತೇಕ ಈಗ ಇನ್ನೊಂದು ವರದಿಯನ್ನು ನೋಡ್ತಾ ಇದ್ದೆ ನಾನು. ಸೊ ಇವತ್ತೇ ನಮ್ಮ ಪೆಟ್ರೋಲ್ ಇದೆಯಲ್ಲ, ಪೆಟ್ರೋಲ್ ನಾವೇನು ಬಳಸ್ತೀವಿ ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಎಥನಾಲ್ ಇದೆ, ಏಯ್ಟಿ ಪರ್ಸೆಂಟ್ ಮಾತ್ರ ಪೆಟ್ರೋಲ್. ಈ ಎಥನಾಲನ್ನು ಉತ್ಪಾದಿಸುವಂತಹ ಯಾವ ಕಂಪನಿ, ಎರಡು ಕಂಪನಿಗಳೇನಿವೆ ಅದು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ನಿತಿನ್ ಗಡ್ಕರಿ ಅವರ ಮಕ್ಕಳು. ಅರ್ಥ ಮಾಡ್ಕೊತಾ ಹೋಗ್ಬೇಕು. ಕೇವಲ ಭಜನೆ ಮಾಡಿದ್ರೆ ಏನೂ ಸಿಗಲ್ಲ ಕಣ್ರಿ. ಭಜನೆ ಮಾಡ್ತಾ ಹೋದ್ರೆ ಮುಕ್ತಿ ಸಿಗುತ್ತೆ. ವಾಸ್ತವದಲ್ಲಿ ಬದುಕದೇ ಇದ್ರೆ, ನಾಮ ದೇವ್ರ ನಾಮ ಹೇಳ್ತಾ ಕೂತ್ಕೊಂಡ್ರೆ ಮೇಲೆ ಹೋಗ್ಬೋದು ನೀವು ಅಷ್ಟೇ. ಇಲ್ಲಿಯ ನರಕ ನಿಮ್ಗೆ ಅರ್ಥ ಆಗಲ್ಲ. ನೀವು ಅಂದ್ರೆ ನಾವು ಈ ಭಾರತೀಯರ ಮೂಲಭೂತ ಸಮಸ್ಯೆ ಇದೇನೆ, ನಾವು ಸ್ವರ್ಗದ ಕನಸು ಕಾಣ್ತಾ ವಾಸ್ತವದ ನರಕವನ್ನು ಮಾಡ್ತೀವಿ. ಸ್ವರ್ಗದ ಕನಸು ಅಂದ್ರೆ ಕೂತ್ಕೊಂಡು ಸ್ವರ್ಗ ಅಂದ್ರೆ ಹಾಗಿದೆ ಅಂತೆ, ಅಲ್ಲಿ ದೇವೇಂದ್ರ ಇದ್ದಾನಂತೆ, ಅಲ್ಲಿ ಅದ್ರ ಜೊತೆಗೆ you see that cabaret dancer ಅಲ್ಲ ಅವರು, ಅಲ್ಲಿ ಅಲ್ಲಿರುವಂತಹ ಅಪ್ಸರೆಯರು ಅಲ್ವಾ, ಎಷ್ಟು ಜನ ಅಪ್ಸರೆಯರು, ರಂಭೆ, ಊರ್ವಶಿ, ತಿಲೋತ್ತಮೆ, ಮಂಜುಭಾಷಿಣಿ, ಇವರು ಅಲ್ಲಿ ಡ್ಯಾನ್ಸ್ ನೋಡ್ಬೋದು. ಸಿ ಅದ್ರ ಜೊತೆಗೆ ಮತ್ತೆ ಈ ದೇವತೆಗಳು ಕುಡಿಯುವ ಮದ್ಯ ಇದೆಯಲ್ಲ, ಅದು ಹೈ ಕ್ವಾಲಿಟಿ ಮದ್ಯ ಅಂತೆ. ಅದು ನಿಮಗೆ ದೇವೇಂದ್ರರ ಆಸ್ಥಾನದಲ್ಲಿ ಅಲ್ಲಿ ಇಲ್ಲಿ ಸಿಗುವಂಥ, ಸೊ ಆ ಮದ್ಯ ಸಿಗುತ್ತೆ ಅಂತ ಕನಸು ಕಾಣ್ಕೊಂಡು ಇಲ್ಲಿ ಊಟಕ್ಕೂ ಇಲ್ಲ, ಹೊಟ್ಟೆಗೆ ತಣ್ಣೀರು ಬಟ್ಟೆ. ಸಿ ಇಂಥ ಒಂದು ಅಂದ್ರೆ ನಿಮಗೆ ಸ್ವರ್ಗದ ಕನಸನ್ನ ಕಾಣ್ತಾ ಇಲ್ಲಿಯ ನರಕದ ನೋವನ್ನ ಮರೆಸುವ ಒಂದು ಬಹುದೊಡ್ಡ ಷಡ್ಯಂತ್ರ ಇದು, ಬಹುದೊಡ್ಡ ಷಡ್ಯಂತ್ರ. ದೇಶದ ಆರ್ಥಿಕತೆ ಇಷ್ಟು ಅದ್ಭುತವಾಗಿದೆ ಅಂತ ಹೇಳಿ ತೋರಿಸೋದು ಯಾರನ್ನ? ಅಂಬಾನಿ, ಅದಾನಿ. ಸಾಮಾನ್ಯ ಜನರ ಬದುಕಿದೆಯಲ್ಲ, ನೀವು ಗ್ರಾಮಾಂತರ ಪ್ರದೇಶದಲ್ಲಿ ಬಹಳ ಸಂದರ್ಭ ಹೇಳ್ತೀನಿ, ನಮ್ಮ ಗ್ರಾಮೀಣ ಆರ್ಥಿಕತೆ ಸಹ ಕುಸಿದು ಹೋಗಿದೆ. ಗ್ರಾಮಾಂತರ ಪ್ರದೇಶದಲ್ಲಿ ಮನಿ ಫ್ಲೋ ಇರಲಿಲ್ಲ. ಬಟ್ ಕಾಂಗ್ರೆಸ್ ಸರ್ಕಾರ ಮಾಡಿರುವ ಈ ಯೋಜನೆಗಳೇನಿವೆ, ಗ್ಯಾರಂಟಿಗಳು, ಅದು ಸ್ವಲ್ಪ ಮಟ್ಟಿಗೆ ಮನಿ ಫ್ಲೋ ಕಾರಣ ಆಗಿದೆ. ಇದು ಆರ್ಥಿಕತೆಯ ಸಾಮಾನ್ಯ ಜ್ಞಾನ ಏನವ್ರಿಗೆ ಗೊತ್ತಿದೆ. ಒಂದು ಮಾರ್ಕೆಟ್ ನಲ್ಲಿ ಮನಿ ಫ್ಲೋ ಬೇಕಾಗುತ್ತೆ.
ಅಂದರೆ ಹೇಗೆ ಅಂದರೆ, ಈಗ ನೋಡಿ, ಈ ಮಹಿಳೆಯರಿಗೆ ಉಚಿತ ಬಸ್, ಸಿ ಆ ಉಚಿತ ಬಸ್ ಮೂಲಕ ಅವ್ರು ಯಾವುದೋ ಕ್ಷೇತ್ರಗಳಿಗೆ ಹೋಗ್ತಾರೆ, ಧರ್ಮ ಕ್ಷೇತ್ರಗಳಿಗೆ ಹೋಗ್ತಾರೆ ವೀಕೆಂಡ್ ಫ್ರೀ ಅಂತೇಳಿ. ಸುಮ್ಮನೆ ಹೋಗಲ್ಲ. ಅಲ್ಲಿ ಹೋದವ್ರು ಯಾವುದೋ ಅಂಗಡಿಯಲ್ಲಿ ಏನು ಪರ್ಚೇಸ್ ಮಾಡ್ತಾರೆ, ಅಂಗಡಿಯವನಿಗೆ ವರಮಾನ, ಅಂಗಡಿಯವನು ಇನ್ನೊಂದು ಏನೋ ಮಾಡ್ತಾರೆ, ಮನಿ ಫ್ಲೋ ಆಗುತ್ತೆ. ಅಂದರೆ ಇಂಥ ಯಾತ್ರೆಗಳಿಗೆ ಅವರು ಖರ್ಚು ಮಾಡೋದಕ್ಕೆ ಇಟ್ಟುವಂಥ ಹಣವನ್ನು ಅವರು ಮಾರ್ಕೆಟ್ನಲ್ಲಿ ಬಿಡ್ತಾರೆ. ಸೊ ಹಾಗೆಯೇ ನೀವು ಉಳಿದ ಯೋಜನೆಗಳನ್ನು ನೋಡಿ, ಮಹಿಳೆಯರಿಗೆ ಕೊಡುವಂಥ ಹಣವನ್ನು ಅದು ಇಟ್ಟುಕೊಂಡು ಎಷ್ಟೆಷ್ಟು ಇದನ್ನು ಮಾಡಿದ್ದಾರೆ. ಅದ್ರ ಇದ್ರ ಬಗ್ಗೆ ಒಂದು ನೆಗೆಟಿವ್ ಆದ ಒಂದು ಅಭಿಪ್ರಾಯನ ಮೂಡಿಸ್ತಾರೆ. ಯಾರು ಅಂದರೆ ಅದಾನಿ ಅಂಬಾನಿ ಪರವಾಗಿರುವ ಬಕಾಸುರರು. ಅವರು ಇದನ್ನ ಬೇರೆ ರೀತಿ ಅದನ್ನು ಅನಲೈಸ್ ಮಾಡ್ತಾರೆ, ಸತ್ಯವನ್ನು ಮುಚ್ಚಿಡ್ತಾರೆ. ಮೂವತ್ತೊಂಬತ್ತು ಬಿಲಿಯನ್ ಡಾಲರ್ ನಮ್ಮ ಸಾಲ ಇದೆ ಅನ್ನೋದಿದೆಯಲ್ಲ, ನಾವು ಸಾಲ ಪಡೆಯುವುದರಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದೀವಿ. ಸಾಲ ಪಡೆಯೋದು ತಪ್ಪು ಅಂತ ನಾನು ಹೇಳಲ್ಲ, ವೈಯಕ್ತಿಕವಾಗಿ ಸಾಲ ಅಪಾಯಕಾರಿ, ಆದರೆ ಒಂದು ದೇಶ ಹಾಗೆ ಸಾಲ ಬೇಕು. ಆದರೆ ಆ ಸಾಲ ತೆಗೆದುಕೊಂಡು ನಾವೇನು ಮಾಡ್ತಿದ್ದೀವಿ ಅದು ಮುಖ್ಯ. ಇಷ್ಟೆಲ್ಲ ಸಾಲ ತಗೊಂಡು ಆ ಸಾಲದ ಲಾಭ ಹೋಗಿದ್ದು ಯಾರಿಗೆ? ಸಾಮಾನ್ಯ ಜನರಿಗೆ ಈ ಸಾಲದ ಲಾಭ ಇದೆಯಾ ಇಲ್ವಾ? ಸೊ ಇದು ಆರ್ಥಿಕ ನಿರ್ವಹಣೆಯಲ್ಲಿ ಬಹಳ ಬಹಳ ಮುಖ್ಯವಾದ ಅಂಶಗಳು. ಆರ್ಥಿಕತೆ ಅನ್ನೋದು ಯು ಸಿ, ನೀವು ಹೋಗ್ಬಿಟ್ಟು ನಾನು ಈರುಳ್ಳಿ ತಿನ್ನಲ್ಲ, ನಾನು ಟೊಮೆಟೊ ತಿನ್ನಲ್ಲ, ಬೆಲೆ ಏರಿಕೆ ಅಂದರೆ ಬಿಟ್ಬಿಡಿ, ಭಜನೆ ಮಾಡ್ಕೊಂಡಿರಿ ಸಾಕು. ಅದಿಲ್ಲ ಹೋಗಿ ಎಲ್ಲ ಒಂದು ಕಡೆ ಚಾ ಅಂಗಡಿ ತೆಗೀರಿ, ಟೀ ಬಜ್ಜಿ ಬಜ್ಜಿ ಮಾರಾಟ ಮಾಡಿ, ಮಂಗಳೂರು ಬಜ್ಜಿ ಅದ್ಭುತ. ಈ ರೀತಿ ಮಾತನಾಡುವ ಜನ ಇದ್ದಾರಲ್ಲ ಇವತ್ತು ಜಾಸ್ತಿ ಆಗ್ಬಿಟ್ಟಿದೆ. ಅದೆಲ್ಲ ಅಂದ್ರೆ ಎಲ್ಲ ಇದನ್ನ ಮಾಡ್ಕೊಂಡು ಟೀ ಮಾರಾಟ ಮಾಡ್ಕೊಂಡು ಸಂಜೆ ಮಂಗಳಾರತಿ ನೋಡೋಕೆ ಹೋಗಿ. ಈಗ ಇಲ್ಲಿ ಕರ್ನಾಟಕದ ಬೇರೆ ಕಾವೇರಿ ಬೇರೆ ಶುರು ಮಾಡಿದ್ದಾರೆ, ನಿಂತ ಏನಾಯ್ತೋ ಗೊತ್ತಿಲ್ಲ. ಎಲ್ಲ ನದಿ ಹತ್ರ ಹೋಗೋದು ಮಂಗಳಾರತಿ ಮಾಡೋದು, ನದಿ ಹತ್ರ ಹೋಗೋದು ಮಂಗಳಾರತಿ ಮಾಡೋದು, ಸಾಲ ತರೋದು ಮಜಾ ಉಡಾಯಿಸೋದು, ಸಾಲ ತರೋದು ಮಜಾ ಉಡಾಯಿಸೋದು. ಆ ಸಾಲ ಎಲ್ಲೋಯ್ತು ಬಂತು ಯಾವುದು ಗೊತ್ತಾಗಲ್ಲ. ಸೊ this is situation ನಮಗೆ. ಯು ಸಿ, ತೊಂಬತ್ತರ ದಶಕದಲ್ಲಿ ಭಾರತ ಆರ್ಥಿಕತೆ ಕುಸಿತು. ಪಿ ವಿ ನರಸಿಂಹರಾವ್ ಪ್ರಧಾನಿಯಾಗಿದ್ದರು. ಆಗಿದ್ದವರು ಡಾಕ್ಟರ್ ಮನಮೋಹನ್ ಸಿಂಗ್. ಯು ಸಿ, ಭಾರತದ ಬಂಗಾರವನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಮಾರುಕಟ್ಟೆಯಲ್ಲಿ ಅಡವಿಟ್ಟು ದುಡ್ಡು ತರಬೇಕಾದಂಥ ಸ್ಥಿತಿ. ಅಂಥ ಸ್ಥಿತಿಯಿಂದ ಹೊರಗೆ ಬರೋದಕ್ಕೆ ಕಾರಣ ಡಾಕ್ಟರ್ ಮನಮೋಹನ್ ಸಿಂಗ್. ಅವರು ದೇಶದ ಆರ್ಥಿಕತೆಯನ್ನು ಬದಲಿಸಿದರು, ಓಪನ್ ಮಾರ್ಕೆಟ್ ಬಡವರು, ಎಲ್ಲವೂ ಹಾಗೆ ದೇಶ ಪ್ರಗತಿಯತ್ತ ಹೋದಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವರು ಬಂದರು. ಬಂದವರು ದೇವಸ್ಥಾನ ಕಟ್ಟಕ್ಕೆ ಶುರು ಮಾಡಿದ್ರು, ಗಂಟೆ ಹೊಡ್ಸೋಕೆ ಶುರು ಮಾಡಿದ್ರು, ಇನ್ನೊಂದು ಕಡೆ ಬೆಂಕಿ ಹಚ್ಚಕ್ಕೆ ಶುರು ಮಾಡಿದ್ರು, ರಕ್ತಪಾತದಿಂದ ಸಂತೋಷ ಪಡೋಕೆ ಶುರು ಮಾಡಿದ್ರು, ಸಮಾಜದ ನಡುವೆ ಓಡೋದು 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 ಬೆಂಕಿ ಹಚ್ಚಕ್ಕೆ ಶುರು ಮಾಡಿದ್ರು. ಅವ್ರ ಮೇಲೆ ಇವ್ರನ್ನ ಎತ್ತು ಕಟ್ಟಿ, ಇವ್ರ ಮೇಲೆ ಅದು ಇವ್ರ ಎತ್ತು ಕಟ್ಟಿದ್ರು. ಎತ್ತು ಕಟ್ಟಿದವ್ರು ಎಲ್ಲ ತಗೊಂಡೋಗಿ ದೇವಸ್ಥಾನ ತಗೊಂಡೋಗಿ ಬಿಟ್ರು. ಏನು ಮಾಡಿದ್ರಿ ಅಂದ್ರೆ ಎಂಥದ ಶ್ರೀರಾಮ ಮಂದಿರ ಎಂತ ಕಟ್ಟಿ ಅಲ್ರಿ, ರಾಮ ಹೃದಯದಲ್ಲಿರ್ಬೇಕ್ರಿ.
ದೇವರು ರಾಮನ ಆದರ್ಶಗಳ ಹೃದಯದಲ್ಲಿರಬೇಕು ಅಲ್ವಾ? ಕೃಷ್ಣನ ಪ್ರೀತಿ ನಮ್ಮಲ್ಲಿರಬೇಕು. ಕೃಷ್ಣ ಪ್ರೀತಿಯ ಸಂಕೇತ. ಅಂತಹ ಅದ್ಭುತವಾದ ಪ್ರೇಮಿ ಕೃಷ್ಣನ್ ಬಿಟ್ಟರೆ ಇನ್ಯಾರು? ವಿಶ್ವದ ಇನ್ಯಾವುದೇ ನೀವು ಪುರಾಣಗಳಲ್ಲಾಗಲಿ ಇಂಥ ಪ್ರೇಮಿ ಸಿಗಲ್ಲ ಕೃಷ್ಣನಂತ. ಶಿವ ಶಿವ ಶಿವನೇ. ನಮ್ಮ ಈ ವೈವಿಧ್ಯತೆ ಅದ್ಭುತವಾದ್ದು. ಅದಕ್ಕೆ ದೇವಸ್ಥಾನ ಬೇಕಾಗಿಲ್ಲ ನಮಗೆ. ನಮ್ಮ ಹೃದಯದ ಒಳಗಡೆ ಇಟ್ಕೋಬೇಕು. ನೀವು ಹೃದಯದ ಒಳಗಡೆ ದೇವ್ರನ್ನ ಇಟ್ಕೊಳ್ಳದೆ ದೇವ್ರನ್ನ ಇನ್ನೆಲ್ಲೋ ಹುಡ್ಕೋಕ್ ಹೋದ್ರೆ ದೇವ್ರು ಹಾಗೇ ದೂರ ದೂರ ಹೋಗ್ತಾರೆ. ಅದೊಂದು ವ್ಯಾಪಾರ ಆಗುತ್ತೆ. Think it over. ಅದರಿಂದ ನಮ್ಮ ಆರ್ಥಿಕತೆ ಏನಿದೆ ಮತ್ತೆ ಅದಕ್ಕೆ ಬರೋದಾದರೆ ಸಾಲ ಅಪಾಯಕಾರಿ ಹಂತವನ್ನು ತಲುಪಿದೆ. ನಮಗೆ ಈಗ ಬೇಕಾದ್ದು ನಮ್ಮ ಜನರ ತಲಾ ಆದಾಯ ಇದೆ, ವಾರ್ಷಿಕ ತಲಾ ಆದಾಯ, ಅದರಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು. ಸುಳ್ಳುಗಳನ್ನು ಸುಳ್ಳು ಅಂತ ಹೇಳುವ ಧೈರ್ಯ ಬೇಕು. ಸತ್ಯ ಯಾವುದು ಅಂತ ಹುಡುಕುವ ಮನಸ್ಥಿತಿ ಬೇಕು. ಅದೇ ದುರ್ದೈವದಿಂದ ನಮಗಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.